ಹೇಳಿದ್ಲಲ್ಲ ಅವಳು, ಚಂದ ಮಾಡಿ ಬ್ಲೌಸ್ ಹಾಕಿ ಬನ್ನಿ.
ನನ್ನ ಕಿವಿಗೆ ಬೆಂಕಿ ಬಿದ್ದಿದೆ. ಗ್ಲೌಸ್ ಅಲ್ಲ, ಚಂದ ಮಾಡಿ ಗ್ಲೌಸ್ ಗ್ಲೌಸ್ ಹಾಕಿ ಬನ್ನಿ.
ನನಗೆ ತೋರ್ತದೆ ಇದು ಅಡಿಗೆ ಕ್ಯಾಸೆಟ್ ಅಲ್ಲ, ಯಾವ್ದೋ ಬಿಟ್ಟಿ ಪಾರ್ಲರ್ ಕ್ಯಾಸೆಟ್ ಇರ್ಬೇಕಾ ಹೇಳಿ. ಈಗ ಬ್ಲೌಸ್ ಹಾಕಿ ಬನ್ನಿ ಅಂತ ಸ್ವಲ್ಪ ಹೊತ್ತು ಲಂಗ ಉಟ್ಟು, ಸ್ವಲ್ಪ ಹೊತ್ತು ಚೂಡಿದಾರ, ಸ್ವಲ್ಪ ಹೊತ್ತು ಸೀರೆ ಉಟ್ಟು ಬನ್ನಿ ಅಂತ ಹೇಳ್ತಾಳೆ. ಅವಳು ಬ್ಲೌಸ್ ಹಾಕಿ ಬನ್ನಿ ಅಂದಾಗ ತಿಂಡಿ ಹಾಗೆ ಇರ್ಬೇಕಲ್ವಾ, ಹೆಚ್ಚು ಕಮ್ಮಿ ಆಗ್ಬಾರ್ದಲ್ಲ. ಅದಕ್ಕೆ ಸೀದಾ ಒಳಗಡೆ ಹೋದೆ. ಒಳಗಡೆ ಹೋಗಿ ಹೊರಗಡೆ ನೋಡ್ದೆ, ಯಾವ ಹೆಂಗಸರು ಬ್ಲೌಸ್ ಒಣಸ್ಲೇ ಇಲ್ಲ. ಎಲ್ಲ ನಮ್ಮ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹಾ, ದತ್ತ ಜಯಂತಿಗೆ ಯಾರೂ ಇಲ್ಲ ಇತ್ತು. ಒಂದು ಹೆಂಗಸು ಮಾತ್ರ, ಶಾರದಕ್ಕ, ಪಾಪ ಬಟ್ಲಿ ಮನೆ ಮೇಲೆ ಬ್ಲೌಸ್ ಹಾಕಿ ಒಳಗೆ ಸ್ನಾನಕ್ಕೆ ಹೋದ್ಲು. ಆ ಬ್ಲೌಸ್ ಅನ್ನು ಎಳ್ಕೊಂಡು ಬಂದೆ. ಪಾಪ ಶಾರದಕ್ಕ, ಬ್ಲೌಸ್ ತಂದೆ. ಪಾಪ ಮರ ಒಳಗೆ ಕೂತ್ಕೊಂಡಿದ್ಲು ಶಾರದಕ್ಕ. ಅವಳು ದತ್ತ ಜಯಂತಿ ಪ್ರಸಾದ ತಗೊಳ್ಬೇಕಂತ ಕಾಯ್ತಾ ಇದ್ಲು. ಈಗ ಒಳಗೇ ಬಾಕಿ ಆಗಿ ಬಿಟ್ಲು. ಶಾರದಕ್ಕ, ಬ್ಲೌಸ್ ಹಡ್ಲೆ.
ಆ ಒಳಗಂಡನಿಗೆ ಗೊತ್ತಾದ್ರೆ ನಿನ್ನ ಮುಸುಡು ಮುಸುಡು ಹೊಡೆದಾಗ್ತಾವ.
ನೋಡ್ದಕ್ಕೆಲ್ಲ ಕೊಂದೇ ಆಗ್ತಾ.
ಹಾಗೆ.
ಹಾ, ಅವಳು ಕೇಳಿದ್ಲು, ಯಾವ ನನ್ನ ಮಗ ನಂಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟ ಮಾರಾಯ, ಏ ಯಾವ ನನ್ನ ಮಗ ಬ್ಲೌಸ್ ಹೇಳ್ಕೊಂಡು ಹೋದ್ದು, ಬ್ಲೌಸ್ ಕೊಡ ಕೊಡ, ಯಾರ ಯಾರ ಕೇಳಿದ್ಲು. ಆಗ ನಾನು ಏನ್ ಹೇಳ್ದೆ ಗೊತ್ತಾ? ನಾನು ಗುರ್ತ ಸಿಗ್ಲಿಲ್ವಾ, ಹೋಟ್ಲು ಅಪ್ಪಣ್ಣ ಅಂದೆ.
ನನ್ನ ಹೆಸರು ಯಾಕೆ ಮಾರೆ?
ಮತ್ತೆ ನಿಮ್ಮ ತಿಂಡಿಗೆ ನನ್ನ ಹೆಸರು ಅಂತಕ್ಕೆ? ನಾನು ಅಪ್ಪಣ್ಣ, ಶಾರದಕ್ಕ ಬ್ಲೌಸ್ ಹಾಟ್ಲೆ.
ಮತ್ತೆ ಪೆಟ್ಟು ಪಟ್ಲೆ.
ಏ ದೇವ್ರೆ, ಇರ್ಲಿ ಇರ್ಲಿ. ಈಗ ನಾನು ಹೋಗದೆ ಶಾರದಕ್ಕ ಹೊರ ಬರ್ಲಿಕ್ಕಿಲ್ಲ. ಶಾರದಕ್ಕ ಹೊರ ಬರ್ದೆ ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ಲಿಕ್ಕೆ ಕಾಯ್ತಾ ಇದ್ದಾರೆ. ಇವಳು ಹೊರ 10 ಶಾಬೂನ್ ಆಯ್ತಿಲ್ಲ, ಕಾಲ್ ಮಾಡ್ದೆ ಅಲ್ಲೇ ಇದ್ದಾಳೆ ಈಗ. ಶಾರದಕ್ಕ, ಬ್ಲೌಸ್ ಹಟ್ಲೆ. ಏ, ಅದೆಲ್ಲ ಇರ್ಲಿ. ಈಗ ಕಲರ್ ಕಾಂಬಿನೇಷನ್ ಹೇಗಾಗಿದೆ ಮಕ್ಕಳೇ? ಇನ್ನೋಗಿ.